ಎಲ್ರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ಈ ಹಜರತ್ ಸೈಯದನ ಬಾಬಾ ಶಾಮೀರ್ ಶಾ ಔಲಿಯಾ ರಹಮತುಲ್ಲಾ ಅಲೈ ಮತ್ತು ಹಜರತ್ ಸೈಯದನ ಬಾಬಾ ನೂರ್ ಶಾ ಔಲಿಯಾ ಅಲ್ಲಾ ರಹಮತುಲ್ಲಾ ಅಲೈ ದರ್ಗಾ ಇದು ತುಂಬಾ ಪವಿತ್ರವಾದದ್ದು. ಇದರದೇ ಒಂದು ಇತಿಹಾಸ ಇದೆ. ಈ ಒಂದು ದರ್ಗಾ ಜಹಾಂಗೀರ್ ಮೊಹಲ್ಲಾ ಸರ್ಕ ಸರ್ಕಲ್ ಶ್ರೀನಿವಾಸ್ಪುರ್ ರೋಡಲ್ಲಿ ಈದ್ಗಾ ಮೈದಾನದಲ್ಲಿ ಇರುವಂತಹ ಒಂದು ದರ್ಗಾ, ತುಂಬಾ ಪವಿತ್ರವಾದದ್ದು ದರ್ಗಾ.
ಈದ್ಗಾ ಮೈದಾನ
ಸುಮಾರು ಅಂದ್ರೆ ಎಂಟ್ನೂರು ವರ್ಷಗಳಿಂದ ಈ ಒಂದು ದರ್ಗಾ ಇದೆ. ಈ ದರ್ಗಾದಲ್ಲಿ ಸುಮಾರು ನೂರಾರು ಭಕ್ತಾದಿಗಳು ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್, ಯಾವುದೇ ಒಂದು ಜಾತಿ ಭೇದ ಭಾವ ಇಲ್ಲದೆ ಸುಮಾರು ನೂರಾರು ಜನ ಈ ಒಂದು ದರ್ಗಾಗೆ ಬಂದು ತಮ್ಮ ಒಂದು ಪ್ರಾರ್ಥವನ್ನು ಪ್ರಾರ್ಥನೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾರೆ. ಅದೇ ರೀತಿ ತಮ್ಮೆಲ್ರಿಗೂ ಗೊತ್ತಿರುವಂತ ವಿಚಾರ, ಹಜರತ್ ಸೈಯದನ ಬಾಬಾ ಹೈದರ್ ಸಫ್ದರ್ ಔಲಿಯಾ ಅಲ್ಲಾ ರಹಮತುಲ್ಲಾ ಅಲೈ ಇದು ಈಗಾಗಲೇ ಉರ್ಸಾಗಿದೆ. ಅದು ಆಗಿದ್ದು ಒಂದು ನಾಲ್ಕೈದು ದಿವಸಕ್ಕೆ ಈ ಉರ್ಸನ್ನ ನಾವು ಆಚರಣೆ ಮಾಡ್ತೀವಿ. ಈ ಉರ್ಸಲ್ಲಿ ನೂರಾರು ಜನ, ಸುಮಾರು ಅಂದ್ರೆ ನಮ್ಮ ಮುಲ್ಬಾಗಲ್ ತಾಲೂಕಿನ ಎಲ್ಲ ಜನರು ಈ ಒಂದು ದರ್ಗಾಗೆ ಭೇಟಿ ನೀಡಿ ತಮ್ಮ ಪ್ರಾರ್ಥನೆಗಳನ್ನ ಸಲ್ಲಿಸ್ತಾರೆ. ಅದೇ ರೀತಿ ಜಹಾಂಗೀರ್ ಮೊಹಲ್ಲಾದಲ್ಲಿ, ಆ, SHAMEER MOHALLA, ಜಹಾಂಗೀರ್ ಮೊಹಲ್ಲಾ ಎರಡು ಒಂದು ಏರಿಯಾಗಳಲ್ಲಿ ಈ ಒಂದು ಆ, ಉರ್ಸ್ ಅಂದ್ರೆ ಒಂದು ಹಬ್ಬದ ಆ, ವಿಚಾರಣೆ, ಒಂದು ಹಬ್ಬದ ತರ ಮಾಡ್ತೀವಿ.
ಶಾಮೀರ್ ಊಟ ವ್ಯವಸ್ಥೆ.
ಮತ್ತೆ ಅದೇ ರೀತಿ ಸುಮಾರು ಮಧ್ಯಾಹ್ನ, ಇವತ್ತು ಸಾಯಂಕಾಲ ಎಲ್ಲ ಊಟದ್ದು ಎಲ್ಲ ಕಂಪ್ಲೀಟ್ ಮುಲ್ಬಾಗಲ್ ತಾಲೂಕಲ್ಲಿ ಜನರಲ್ಲು ಊಟ ಅಂತ ಹೇಳ್ಬಿಟ್ಟು ಎಲ್ರಿಗೂ ಊಟಗಳನ್ನ ವ್ಯವಸ್ಥೆ ಮಾಡ್ತಾರೆ. ಅದೇ ರೀತಿ ಸುಮಾರು ಜನ ಪೊಲಿಟಿಷಿಯನ್ಸ್ ಈ ದರ್ಗಾಕ್ಕೆ ಬಂದು ಭೇಟಿ ನೀಡಿ ತಮ್ಮ ಒಂದು ಆಶೀರ್ವಾದ ಪಡೆದು ತಮ್ಮ ತಮ್ಮ ಒಂದು ಹ್ಮ್, ಪ್ರಾರ್ಥನೆಗಳನ್ನ ಸಲ್ಲಿಸ್ಕೊಂಡು ಹೋಗಿದ್ದಾರೆ. ತುಂಬಾ ಪವಿತ್ರವಾದದ್ದು ದರ್ಗಾ. ಇವತ್ತು ನಾನು ಸಹ ಈ ದರ್ಗಾಗೆ ರೆಗ್ಯುಲರ್ ಆಗಿ ಬರ್ತೀನಿ. ಆದರೆ ನಮ್ಮ ಕಮಿಟಿಯವರು ಸು ಇವತ್ತು ಆ, ಮುಖ್ಯವಾಗಿ ಕರೆಸಿ ಇವತ್ತು ಸನ್ಮಾನಿಸಿದ್ದಾರೆ. ಅದೇ ರೀತಿ ಇಲ್ಲಿ ಬಂದಿರುವಂತ ಎಲ್ಲರನ್ನ ಎಲ್ಲರನ್ನ ಈ ಒಂದು ಹಬ್ಬದ ಈ ಹಜರತ್ ಸೈಯದನ ಶಾಮೀರ್ ಶಾ ಔಲಿಯಾ ರಹಮತುಲ್ಲಾ ಅಲೈ ಅವ್ರನ್ನ ಏನೇನ್ ಬೇಡ್ಕೊಂಡಿದ್ದಾರೆ ಅವೆಲ್ಲ ಮಾಡ್ಲಿ. ಅದೇ ರೀತಿ ಮುಲ್ಬಾಗಲ್ ತಾಲೂಕಲ್ಲಿ ಒಳ್ಳೆ ಮಳೆ ಬೆಳೆ ಎಲ್ಲ ಆಗ್ಲಿ ಅಂತ ಹೇಳ್ಬಿಟ್ಟು, ಎಲ್ರು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಈ ದರ್ಗಾದಲ್ಲಿ ಪ್ರಾರ್ಥನೆ ಪ್ರಾರ್ಥನೆ ವಿಶೇಷ ಪ್ರಾರ್ಥನೆಯನ್ನು ಮಾಡಿಸಿದ್ದೀವಿ. ಆದ್ರಿಂದ ಇಲ್ಲಿ ಬಂದಿರುವಂತ ಎಲ್ಲರನ್ನ ನಾನು ಮುಖ್ಯವಾಗಿ ಎಲ್ಲ ಕಮಿಟಿಯವ್ರನ್ನ ಮತ್ತೆ ಇಲ್ಲಿ ಬ- ದೊಡ್ಡವ್ರನ್ನ ಎಲ್ಲರನ್ನ ನಾನು ಸ್ವಾಗತ ಮಾಡ್ತೀನಿ. ಅದೇ ರೀತಿ ವಂದನೆಗಳನ್ನ ಮಾಡ್ತೀನಿ. ಈ ಎರಡು ಮಾತನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ತಮ್ಮೆಲ್ರಿಗೂ ಸ್ವಾಗತಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್.
आज बरोज़ पीर पाँच जनवरी यहाँ हर साल हज़रत बाबा हैदर सफदर के उर्स होने के बाद चार दिन गुजर जाने के बाद हज़रत शानूर वली और हज़रत शामिर वली का संदोल मनाया जाता है। ये हज़रत शामिर वली, हज़रत शानूर वली हज़रत बाबा हैदर सफदर से पहले जो हिंदुस्तान आए थे और आकर मुलबागल शामिर मोहल्ले में क़याम करे, तो इनका संदोल बहुत ही आलीशान से मनाया जाता है। आम दावत की जाती है और बहुत से हजरात हमारे कमेटी का साथ देते आ रहे हैं। इंशाअल्लाह हमारी और भी कोशिश है कि आते साल और ज़्यादा से शादी, गरीब बच्चों की शादी करने का भी इरादा है और यह दरगाह भी थोड़ी बढ़ाकर बड़ी बनने का भी इरादा किए हैं। तो मैं जो हजरत यहाँ पर तशरीफ़ लाए हमारे मेहमान खुसूसी के तौर पर, मैं तमाम का तहे दिल से शुक्रिया अदा करते हुए और हमारे न्यूज़ चैनल MULBAGAL NEWS वालों को भी मैं हमारे कमेटी के जानिब से उनका भी तहे दिल से शुक्रिया अदा करता हूँ, क्योंकि इन्होंने भी शाम से लेकर रात दो बजे तक हमारा साथ देते हैं और भरपूर हमारे साथ रहते हैं। मैं हमारे कमेटी के जानिब से MULBAGAL NEWS का भी शुक्रिया अदा करता हूँ। कन्नಡ में दो।
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ನಗರದ ಶಾಮೀರ್ ಮೊಹಲ್ಲಾ ಎಂದು ಖ್ಯಾತಿಯಾಗಿರುವ ಈ ಶಾಮೀರ್ ಮೊಹಲ್ಲಾ ಭಾಗದಲ್ಲಿ ಸೈಯದ್ನ ಶಹನೂರ್ ಶಾ ಮತ್ತು ಸೈಯದ್ನ ಶಾಮೀರ್ ಶಾ ಔಲಿಯಾರವರ ಗಂಧೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಪ್ರತಿ ವರ್ಷ ನಮ್ಮ ಬಾಬಾ ಹೈದರ್ ಸಫ್ದರ್ ಔಲಿಯಾರವರ ಉರುಸಾದ ನಂತರ ದಿನಗಳಲ್ಲಿ ಇದು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಈ ದರ್ಗಾದ ಇತಿಹಾಸ ಹೇಳ್ಬೇಕಂದ್ರೆ, ಬಾಬಾ ಹೈದರ್ ಸಫ್ದರ್ ಔಲಿಯಾರವರ ಸಮಕಾಲೀನ ಅವರ ಜೊತೆ ಮತ್ತು ಆ ಕಾಲಿನ ಔಲಿಯಾಗಳು ಇಲ್ಲಿ ವಾಸವಾಗಿದ್ರು. ಅವರು ಇಲ್ಲಿ ಬಂದು ಒಂದು ಶಾಂತಿಯ ಸಂದೇಶವನ್ನು ಕೊಟ್ಟು ಈ ಭಾಗ ಮತ್ತು ಮುಳಬಾಗಿಲಿನಲ್ಲಿ ಅವರ ಸೇವೆಯನ್ನು ಸಲ್ಲಿಸಿ ಈ ಭಾಗ ಈಗ ಶಾಮೀರ್ ಶಾಮೀರ್ ಮೊಹಲ್ಲಾ ಎಂಬ ಏರಿಯಾ ಏನಿದೆ ಅವರ ಹೆಸರಿನಲ್ಲೇ ಇದು ಎಲ್ಲರಿಗೆ ಪ್ರಖ್ಯಾತವಾಗಿರೋದು. ಅಂದ್ರೆ ಈ ಗಂಧೋತ್ಸವ ಮತ್ತು ಉರುಸ್ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಈ ಶಾಮೀರ್ ಶಾ ವಲಿ ಮತ್ತು ಶಾನೂರ್ ಶಾ ವಲಿ ಉರುಸ್ ಆಚರಣಾ ಸಮಿತಿಯ ವತಿಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ವರ್ಷ ವರ್ಷವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆ, ವಿಜೃಂಭಣೆಯಿಂದ ಮತ್ತು ಇದರಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಆ, ಏನು ಮದುವೆಗಳನ್ನು ಮಾಡಬೇಕು, ಸಾಮೂಹಿಕ ವಿವಾಹಗಳು ಮಾಡಬೇಕೆಂಬ ಉದ್ದೇಶವನ್ನು ಈ ಸಮಿತಿಯವರು ಹೊಂದಿದ್ದಾರೆ. ಅದಕ್ಕೆ ನಮ್ಮ ವತಿಯಿಂದ ಶುಭ ಕೋರ್ತಾ ಇದ್ದೀವಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಈ ಭಾಗದ ಆ, ಮುಖಂಡರು ಪಕ್ಷಾತೀತವಾಗಿ ಯಾವುದೇ ಪಕ್ಷ ನೋಡದೆ ಸಹಕಾರ ನೀಡಬೇಕು. ನಾನು ಮನವಿ ಮಾಡ್ತೀನಿ ಎಲ್ರಿಗೂ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವ್ರಿಗೆ ಎಲ್ಲರೂ ಸಹಕಾರ ಕೊಡಬೇಕು. ಅದೇ ರೀತಿ ಈಗ ತಾವು ಏನು ಈ ಈದ್ಗಾ ಮೈದಾನ ಅಂತ ಎಲ್ರಿಗೆ ಗೊತ್ತಿದೆ, ಅದರ ಪ- ಪಕ್ಕದಲ್ಲೇ ಇರುವ ಈ ದರ್ಗಾ ಇನ್ನಷ್ಟು ಸ್ವಲ್ಪ ಬೆಳವಣಿಗೆ ಮಾಡಬೇಕು, ಎಕ್ಸ್ಟೆಂಡ್ ಮಾಡಬೇಕೆಂಬ ಉದ್ದೇಶನೂ ಹೊಂದಿದ್ದಾರೆ. ಅದಕ್ಕೆ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲರೂ ಸಹಕಾರ ನೀಡಬೇಕಂತ ಆ, ಸಮಿತಿಯವರು ಬಯಸಿದ್ದಾರೆ. ಅದಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಈ ಸಹಕಾರ ಮಾಡಬೇಕಾಗಿ ಸಮಿತಿಯ ಪರವಾಗಿ ನಾನು ಮನವಿ ಮಾಡ್ಕೊಳ್ತೀನಿ. ಇದೇ ರೀತಿ ಈ ಈ ದಿನ ಗಂಧೋತ್ಸವಕ್ಕೆ ಆ, ಎಲ್ಲ ಇಲಾಖೆಯವರು, ಪೊಲೀಸ್ ಇಲಾಖೆ ಆಗಿರ್ಲಿ, ನಗರಸಭೆಯವರಾಗಿರ್ಲಿ, ಎಲ್ಲರೂ ಸಹಕಾರ ನೀಡಿದ್ದಾರೆ. ನಮ್ಮ ಏರಿಯಾದ SHAMEER MOHALLA, ಜಹಾಂಗೀರ್ ಮೊಹಲ್ಲಾ ಎರಡೂ ಒಂದು ಜಂಟಿ ಏರಿಯಾ ಆಗಿರುತ್ತದೆ. ಈ ಭಾಗದ ಎಲ್ಲ ಮುಖಂಡರು ಇದಕ್ಕೆ ಸಹಕಾರ ನೀಡಿದ್ದಾರೆ. ಅವರಿಗೆ ಕೂಡ ನಮ್ಮ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you.